ಮಣ್ಣು ಮುಟ್ಟಿ ಹೇಳ್ತೀನಿ ಸರ್, ಅವನು ಜೀವಮಾನದಲ್ಲಿ ಅವನಿಗೂ ಒಂದು ಹೆಣ್ಣುಂಟು ಒಂದು ಗಂಡುಂಟು, ಉದ್ಧಾರ ಆಗ್ಲಿಕ್ಕಿಲ್ಲ. ಅವ್ರ ಹೆಂಡತಿ ಮಕ್ಕಳು ಸರ್ವನಾಶ ಆಗಿ ಹೋಗ್ತಾರೆ ಸರ್. ಇದು ಮಾತ್ರ ಸತ್ಯ. ನನ್ನ ಅಪ್ಪ ಅಮ್ಮನ ಕಣ್ಣೀರು ಅವನಿಗೆ ಬಡ್ದೆ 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 ಬಡಿಯುತ್ತೆ ಸರ್. ಸತ್ ಲೈಂಗಿಕ ಜೋರ್ಜನ ನಮಗೆ ಹೆಣ್ಮಕ್ಳೇ ಹೋಗ್ಬೇಕು ಚಹಾ ಕೊಡ್ಲಿಕ್ಕೆ, ನಮಗೆ ಕೈ ಮೈ ಮುಟ್ಟ, ನಮಗೆ ನಮ್ಮ ಗಂಡನಲ್ಲಿ ಹೇಳಿ ನಮ್ಮ ಗಂಡ ಒಂದೇ ಇದಕ್ಕೆ ಜಗಳ ಮಾಡ್ಲಿಕ್ಕೆ ನಮಗೆ ಶಕ್ತಿ ಇಲ್ಲ. ಒಂದೇ ನಾವು ನಮ್ಮ ಪಾಡಿಗೆ ನಾವು ಹೊರಗೆ ಬಂದ್ವಿ. ಆ ಒಂದೇ ಕಾರಣಕ್ಕೆ ಇವತ್ತು ನನ್ನ ಮೇಲೆ ಇಷ್ಟೊಂದು ಟಾರ್ಚಲ್ಲು. ಇಲ್ಲಾಂದ್ರೆ ನನಗೆ
ಇವಾಗ ಎಲ್ಲರಿಗೂ ಹೇಳ್ಬೋದು ಇದು ಕೋರ್ಟ್ ಆದೇಶ ಇದೆ ಅಂತ. ಯಾವುದೇ ಕಾರಣಕ್ಕೂ ರಾಧಮ್ಮನ ಹೆಸರಲ್ಲಿ ಕೋರ್ಟ್ ಇದು ಯಾವುದೇ ಪ್ರಕರಣ ದಾಖಲಾಗಿಲ್ಲ. ರೇಣುಕಾ ಅವರ ಮಗಳ ಹೆಸರಲ್ಲಿ ಎ ಸಿ ಕುರಿಯನ್ ಅವರು ಅವರಲ್ಲಿ ಕೆಲಸ ಮಾಡ್ತಾ ಇದ್ದದಕ್ಕೆ ಇವರಿಗೆ ಏನೋ ಮಾನಸಿಕವಾಗಿ ಲೈಂಗಿಕ ಕಿರುಕುಳ ಕೊಡ್ತಾ ಇದ್ರು. ಇದು ನೊಂದು ನನಗೆ ಬೇಡ ನಿಮ್ಮ ಕೆಲಸ, ಇಂಥ ಮಾನ ಮಾನ ಹರಾಜು ಮಾಡಿ ನಾನು ದುಡಿಯಲ್ಲ ಅಂತ ಉದ್ದೇಶದ ಹೊರಗೆ ಬಂದ. ಅವತ್ತಿಂದ ಇವರ ಹಿಂದೆ ಎ ಸಿ ಕುರಿಯನ್ ಹಾಗೂ ಎಲ್ಲರೂ ನಮಸ್ತೆ. ನನ್ನ ಹೆಸರು ಜಯಂತ್ ಟಿ, ನೀತಿ ಸಂಘಟನೆಯ ರಾಜ್ಯಾಧ್ಯಕ್ಷರು ಹಾಗೂ ಆರ್ ಟಿ ಎ ಕಾರ್ಯಕರ್ತನಾಗಿದ್ದೀನಿ. ಇದರ ಮಧ್ಯೆಯಲ್ಲಿ ಸೌಜನ್ಯ ಹೆಣ್ಣು ಮಕ್ಕಳಿಗೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ಇವರು ಮುತ್ತುಸ್ವಾಮಿ, ಇವರು ರಾಧಮ್ಮ, ಇವರು ರೇಣುಕಾ, ಅವರ ಅಮ್ಮ ಅಮ್ಮ ಇವರ ಅಮ್ಮ ಅಪ್ಪ ಅಮ್ಮ. ಇಲ್ಲಿ ಇವಾಗ ಆಗಿರೋದು ದಕ್ಷಿಣ ಕನ್ನಡ ಜಿಲ್ಲೆ ಕಡಬ ತಾಲೂಕು ಕೌಕ್ರಾಡಿ ಗ್ರಾಮ ಪಂಚಾಯತು ಕಾಪಿಬಾಗ್ಲು. ಕಾಪಿಬಾಗ್ಲಲ್ಲಿ ಈ ಒಂದು ಮನೆ ಕಟ್ಟಿದ್ದಾರೆ. ಒಂದು ಹದಿನೈದು ವರ್ಷ ಏನಾಗಿದೆ ಮನೆ ಕಟ್ಟಿ. ಈ ಮನೆ ನೋಡ್ಬೋದು ನೋಡಿ, ಇದು ಕಟ್ಟಿರೋದು. ಇದು ಇರೋದು ರಾಧಮ್ಮ ಅವರ ಹೆಸರಲ್ಲಿದೆ. ಹೆಸರಲ್ಲೇ ಅಲ್ಲ, ಇಲ್ಲಿ ಕರೆಂಟ್ ಬಂದಿರೋದು, ಆಧಾರ್ ಕಾರ್ಡು, ರೇಷನ್ ಕಾರ್ಡು ಪ್ರತಿಯೊಂದು ರಾಧಮ್ಮ ಅವರ ಹೆಸರಲ್ಲಿದೆ. ಆದರೆ ಇವತ್ತು ಹದಿನಾಲ್ಕು ಹದಿಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಕಡಬ ತಹಸೀಲ್ದಾರರು ಅದು ಕರ್ತವ್ಯ ಡ್ಯೂಟಿ ಟೈಮೇ ಅಲ್ಲದ ಟೈಮಲ್ಲಿ, ಅಂದರೆ ಕಾನೂನು ಪ್ರಕಾರವಾಗಿ ಯಾವಾಗ ಡ್ಯೂಟಿ ಟೈಮೇ ಆ ಟೈಮಲ್ಲಿ ಬಂದು ಮನೆ ಒಡೆದಾಗಬೇಕಿತ್ತು. ಇದು ಬೆಳಗ್ಗೆ ಏಳು ಗಂಟೆಗೆ ಬಂದು ಜೆ ಸಿ ಬಿನ ಕರೆಸಿ ಆ ಜೆ ಇವರನ್ನು ಪೊಲೀಸ್ ಇಲಾಖೆಯವರನ್ನು ಎಲ್ಲರನ್ನೂ ಕರೆಸಿ ಏಕಾಏಕಿ ಮನೆ ಒಡೆದಾಕಿದ್ದಾರೆ. ಮನೆಯಲ್ಲಿ ಪಾಪ ಅವರು ಊಟ ಮಾಡ್ತಾಯಿದ್ರು. ನಮ್ಮೊಂದು ಊಟ ಮಾಡಲಿಕ್ಕೆ ಬಿಡಿ ಅಂತ ಅದು ಕೇಳಿಲ್ಲ. ತೀರಾ ನೋಡಿ ಇವೆಲ್ಲ ನೋಡಿ ಸೀರಿಯಲ್ಲ ಇದರಲ್ಲಿ ಇದೆ, ಇವರದೇ ನಾವು ಓಲೆ ಏನೈತಂತೆ ಅದು ಇದರೊಳಗಡೆ ಐತೆ, ಏನೂ ಇಲ್ಲ, ಎಲ್ಲವನ್ನೂ ಬಿಟ್ಟು ಹಂಗೆ ಒಡೆದಾಕಿ ಈ ನೆಲಸಮ ಮಾಡಿದ್ದಾರೆ. ಇವಾಗ ಎಲ್ಲರಿಗೂ ಹೇಳ್ಬೋದು ಇದು ಕೋರ್ಟ್ ಆದೇಶ ಇದೆ ಅಂತ. ಯಾವುದೇ ಕಾರಣಕ್ಕೂ ರಾಧಮ್ಮನ ಹೆಸರಲ್ಲಿ ಕೋರ್ಟ್ ಇದು ಯಾವುದೇ ಪ್ರಕರಣ ದಾಖಲಾಗಿಲ್ಲ. ರೇಣುಕಾ ಅವರ ಮಗಳ ಹೆಸರಲ್ಲಿ ಎ ಸಿ ಕುರಿಯನ್ ಅವರು ಅವರಲ್ಲಿ ಕೆಲಸ ಮಾಡ್ತಾ ಇದ್ದದಕ್ಕೆ ಇವರಿಗೆ ಏನೋ ಮಾನಸಿಕವಾಗಿ ಲೈಂಗಿಕ ಕಿರುಕುಳ ಕೊಡ್ತಾ ಇದ್ರು. ಇದು ನೊಂದು ನನಗೆ ಬೇಡ ನಿಮ್ಮ ಕೆಲಸ, ಇಂಥ ಮಾನ ಮಾನ ಹರಾಜು ಮಾಡಿ ನಾನು ದುಡಿಯಲ್ಲ ಅಂತ ಉದ್ದೇಶದ ಹೊರಗೆ ಬಂದ. ಅವತ್ತಿಂದ ಇವರ ಹಿಂದೆ ಯೇಸು ಕುರಿಯನ್ ಹಾಗೂ ಸಂತ ಆಚಾರ್ಯ ಅಂತೇಳಿ ಯಾರೋ ಬಚ್ಚಿ ಅಶೋಕ್ ಆಚಾರ್ಯ ಬೆಳ್ತಂಗಾಡಿ ಇವರು ಇವರ ಹಿಂದೆಯೇ ಬಿದ್ದು ಈ ಮನೆ ಇಲ್ಲದ ಜಾಗದಲ್ಲಿ ಮನೆ ಇದೆ ಅಂತ ಹೇಳಿ ಮನೆ ಕಟ್ಟಲು ಕೋರ್ಟಿಂದ ಆದೇಶ ತಂದಿದ್ದಾರೆ. ಇದಕ್ಕೆ ಸಹಕಾರ ಕೊಟ್ಟಿರೋದು ಕಡಬ ತಾಲೂಕಿನ ಪ್ರತಿಯೊಂದು ಅಧಿಕಾರಿಯವರು, ಕಂದಾಯ ಇಲಾಖೆಯ ಅಧಿಕಾರಿಯವರು ಸಹಕಾರ ಕೊಟ್ಟಿರೋದು. ಆ ಅಧಿಕಾರಿಗೆ ಬರಬೋದಿತ್ತು, ಕೋರ್ಟಿಗೆ ಮನವರಿಕೆ ಮಾಡ್ಬೋದಿತ್ತು. ನೋಡಿ, ಅವರ ಹೆಸರಲ್ಲಿ ಯಾವುದೇ ಜಮೀನಿಲ್ಲ ಇಲ್ಲಿ, ಅವರ ಅಪ್ಪರ ಹೆಸರಲ್ಲಿ ಇರೋದಂತ. ಆದರೂ ಇದು ಯಾವುದನ್ನೂ ಮಾಡಿಲ್ಲ.
ಯಾರೋ ಯಾರ್ದೋ ಎಂಜಲ ಕಾಸಿಗೋಸ್ಕರ, ಯಾರ್ದೋ ದಬ್ಬಾಳಿಕೆಗೆ ಭಯಬಿದ್ದು ಈ ಅಧಿಕಾರಿಯವರು ಏಕಾಏಕಿ ಇವತ್ತು ಬೆಳಿಗ್ಗೆ ಬಂದು ನೆಲಸಮ ಮಾಡಿ ಹೋಗಿದ್ದಾರೆ. ಇದಕ್ಕೆ ಕಡಬ ತಹಸೀಲ್ದಾರರು ಉತ್ತರ ಹೇಳಲೇಬೇಕು. ಅದು ಅಲ್ಲ, ಕಡಬ ತ ಕಡಬದಲ್ಲಿ ಇವ ಇರುವ ತಹಸೀಲ್ದಾರ್ ಅವರು ಅದೇ ಪದವಿಯಲ್ಲಿ ಅಲ್ಲಿ ಇರುವುದು ಅಲ್ವೊಂದು ಗೊತ್ತಾಗಬೇಕು. ಅಂದರೆ ಬೇರೆಯವ್ರನ್ನ ತಂದೆ ನಾವು ಕೂರಿಸೋ ಒಂದು ಸುದ್ದಿ ಬರ್ತಾ ಇದೆ, ಅವರು ಇರುವ ಪದವಿಯೆಲ್ಲ ಅದು ದೊಡ್ಡವರಿಗೋಸ್ಕರ ಯಾರನ್ನೋ ತಂದು ಕೂರಿಸಿ ಈ ಕೆಲಸ ಮಾಡೋದಿಲ್ಲ ಅಂತ ಗೊತ್ತಾಗಬೇಕು. ಈ ದೊಡ್ಡವರಿಗೆ ಏನೋ ದೊಡ್ಡವರ ಹತ್ರ ಕೆಲಸ ಮಾಡಿ ಇವರಿಗೆ ಮಾನಸಿಕವಾಗಿ ಲೈಂಗಿಕವಾಗಿ ಕಿರುಕುಳ ಕೊಡೋದು, ಇದು ಪ್ರಶ್ನೆ ಮಾಡಲಿಕ್ಕೆ ಆಗ್ತಾ ಇಲ್ಲ ಬಡವರಿಗೆ. ಅಂಥ ಪರಿಸ್ಥಿತಿ ಇವತ್ತು ನಮ್ಮ ದೇಶ ಬಂದು ನಿಂತಿದೆ. ಅದನ್ನು ಪ್ರಶ್ನೆ ಮಾಡಿದ ಪ್ರಶ್ನೆಯವರ ತೇಜವಧೆಯು ಅವರ ಕೊಲೆಯೂ ಮಾಡ್ತಾ ಇದ್ದಾರೆ. ಇವತ್ತು ಈ ಅಮ್ಮ ಬಾಯಿ ಬಿಡ್ತಾ ಇದ್ದಾರೆ, ನನಗೆ ಆಗಿರೋದು ಇದು, ಇದಕ್ಕೋಸ್ಕರ ಅಂತ. ಇದರ ವಿರುದ್ಧವಾಗಿ ನಾವು ದೂರು ದಾಖಲು ಮಾಡ್ತಾ ಇದ್ದೀವಿ. ದಿನಾಂಕ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ನಾವು ಕಡಬ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಪ್ರತಿಯೊಂದು ಮೆಟೀರಿಯಲನ್ನು ತಗೊಂಡೋಗ್ತೀವಿ. ತಹಸೀಲ್ದಾರ್ ಎಲ್ಲಿ ಮನೆ ಕಟ್ಟಿಸ್ಕೊಡೋ ಅಲ್ಲಿವರೆಗೂ ಅವರ ಆತ್ ಕಚೇರಿ ಮುಂದೆ ಇರ್ತೀವಿ ಅಂತ ಈ ಮೂಲಕ ಹೇಳಲು ಇಚ್ಛಿಸ್ತಾ ಇದ್ದೀನಿ. ಯಾವುದೇ ರೀತಿಯಲ್ಲೂ ಕೋರ್ಟ್ ಉಲ್ಲಂಘನೆ ಕೆಲಸ ಇಲ್ಲಿ ಮಾಡ್ತಾ ಇಲ್ಲ. ರಾಧಮ್ಮನ ಮನೆ ಕೆಡವಿದೆ, ಅದನ್ನು ಮಾತ್ರ ಕೇಳ್ತಾ ಇರೋದು. ಅದರ ಹೊತ್ತಿಗೆ ಮೆಸ್ಕಾಂ ಅವರು ಮೆಸ್ಕಾಂ ಅವರಿಗೆ ಒಂದು ನೋಟಿಸ್ ಕೇಳದೆ ತಹಸೀಲ್ದಾರ್ ಹೇಳ್ದಾರೆ ಅಂತೇಳಿ ಬಂದು ಪವರ್ ಕಟ್ ಮಾಡಿದ್ದಾರೆ. ಅವರ ಯೋಗ್ಯತೆ ಎಷ್ಟಂತ ನಾವು ಅರ್ಥ ಮಾಡ್ತಾ ಇದ್ದೀವಿ. ಅವ್ರಿಗೆ ಪವರ್ ಬಿಲ್ಲನ್ನು ಬ ಬರದಿದ್ದರೆ ಕಟ್ ಮಾಡ್ಬೋದಿತ್ತು, ಆದರೆ ಒಂದು ನೋಟಿಸ್ ತಗೊಳ್ಬೇಕಿತ್ತು, ಯಾವ ಕಾರಣಕ್ಕೆ ಯಾವ ಮನೆ ಏನಂತ ಕೇಳ್ಬೋದಿತ್ತು. ಇದನ್ನು ಕೇಳಿಲ್ಲ. ಪೊಲೀಸರನ್ನು ಬಂದೋಬಸ್ತ್ ಕೇಳುವ ಪೊಲೀಸರು ಕೇಳಬೇಕಿತ್ತು, ಯಾವ ಕಾರಣಕ್ಕೆ ಎಲ್ಲಿ ನೋಟಿಸು, ಯಾವ ಮನೆ ಎಲ್ಲಿ ಏನಂತ ಕೇಳಿ ಅವರು ಎಂಕ್ವೈರಿ ಮಾಡಬೇಕಿತ್ತು. ಅವರು ಮಾಡಿಲ್ಲ. ಇವರೊಟ್ಟಿಗೆ ಬಂದಿರುವ ಪ್ರತಿಯೊಂದು ಅಧಿಕಾರಿಗಳು ಇದಕ್ಕೆ ಉತ್ತರ ಕೊಡಲೇಬೇಕು. ಅದಲ್ಲ ಯಾರ್ದು ಹಿತಾಚಿ ತಂದಿರೋದು ಅವರು ಇದಕ್ಕೆ ಉತ್ತರ ಕೊಡಬೇಕು. ನಾಳೆ ಇದರ ವಿರುದ್ಧವಾಗಿ ನಾವೆಲ್ಲರೂ, ನಾವು ಊರವರು ಹಾಗೂ ಕೆ ಆರ್ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಸೇರಿ ನಾವು ದೊಡ್ಡ ಹೋರಾಟ ಮಾಡ್ತಾಯಿದ್ದೀವಿ. ಪ್ರತಿಯೊಬ್ಬರು ಸಹಕರಿಸಬೇಕಾಗಿ ಈ ಮೂಲಕ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ. ಪಕ್ಕ ಅಲ್ಲಿ ಬೆಂಕಿ ಬಿದ್ದರೆ ನಮಗೇನಿಲ್ಲ ಅಂತ ಕೂರಬೇಡಿ, ನಿಮ್ಮ ಮನೆಗೆ ಬೀಳ್ತಾ ಇದೆ ನೋಡಿ, ಅದೇ ಆಗಿರೋದು. ಆ ಇನ್ನು ಈ ಥರ ಆಗಬೇಡಿ, ಪ್ರತಿಯೊಬ್ಬರು ಎಚ್ಚೆತ್ತುಕೊಳ್ಳಿ. ಈ ಭ್ರಷ್ಟ ರಾಜ್ಯಕ್ಕೆ ವ್ಯವಸ್ಥೆ ನಮಗೆ ದೂರ ಉಳಿಯೋಣ, ಒಂದು ಸುಂದರ ರಾಜ್ಯವನ್ನು ಕಟ್ಟುವ ವ್ಯವಸ್ಥೆ ಮಾಡೋಣ ಅಂತ ಈ ಮೂಲಕ ನಾವು ಕೇಳ್ತಾ ಇದ್ದೀವಿ.
ನಾನು ರಾಧಮ್ಮ ಮುತ್ತುಸ್ವಾಮಿಯವರ ಮಗಳು. ಈ ಸಾಧಾರಣ ಇವ್ರು ಜಾಗ ತಗೊಂಡು ಹದಿಮೂರು ವರ್ಷ ಆಯಿತು, ಮನೆ ಕಟ್ಟು ಒಂಬತ್ತು ವರ್ಷ ಆಯಿತು. ನಾವು ಬರೋದು ಹೋಗೋದು ಅಪ್ಪ ಅಮ್ಮ ಅಂದಮೇಲೆ ನೋಡಲೇಬೇಕು. ನಾನು ಒಬ್ಬಳೇ ಮಗಳು. ನನಗೂ ಇದರಲ್ಲೊಂದು ಹತ್ತು ಸೆಂಚು ಜಾಗ ಮನೆ ಕಟ್ಟಲಿಕ್ಕಿದೆ. ನನಗೀಗ ಹಣ ಇಲ್ಲ, ನಾವು ಕೂಲಿ ಕೆಲಸ ಮಾಡೋದು ಸರ್. ನಾವು ಮೊದಲು ಇದ್ದ ಜಾಗ ಶಿಬಾಜೆ, ಶಿಬಾಜೆಲಿ ಐದು ವರ್ಷ ಕೆಲಸ ಮಾಡಿದ್ದೀವಿ. ಏನು ತೊಂದರೆ ಇಲ್ಲ, ಆರಾಮಾಗೇ ಇದ್ವಿ. ಲಾಸ್ಟ್ ಲಾಸ್ಟಿಗೆ ನಮಗೆ ತುಂಬ ಕಿರಿಕಿರಿ. ಕಿರಿಕಿರಿ ಅಂದರೆ ಮಾನಸಿಕ, ಅದು ಯಾರಲ್ಲಿ ಹೇಳಲಿಕ್ಕೆ ಗೊತ್ತಿಲ್ಲ. ಒಂದು ಹೆಣ್ಣಾಗಿ ನಾವು ಹೇಳಬಾರ್ದು. ಅವರಿಗೆ ನಾವೇ ಚಹಾ ಕೊಡಬೇಕು, ನಾವೇ ಹೋಗಿ ಕಸ ಗುಡಿಸ್ಬೇಕು, ಹೆಣ್ಮಕ್ಳಿನೇ ಮಾಡಬೇಕು, ಗಂಡು ಮಕ್ಕಳು ಒಳಗೆ ಬರೋಂಗಿಲ್ಲ. ಆ ಥರ ನನಗೆ ಜೀವಹಿಂಸೆ. ಕೇಳಿದರೆ ನಮಗೆ ಬೆದರಿಕೆ, ಜೀವ ಬೆದರಿಕೆ, ನಿಮ್ಮನ್ನು ಕೊಂದಾಕಿರು ಯಾರೂ ಕೇಳೋರಿಲ್ಲ ಅಂತೇಳಿ.
ಲಾಸ್ಟಿಗೆ ಹೆಣ್ಮಕ್ಳು ಅಂದರೆ ಅವ್ರಿಗೆ ತುಂಬ ಈಗೋ. ಅದೇ ಸಂದರ್ಭದಲ್ಲಿ ಇಲ್ಲೊಂದು ಅವ್ರದ್ದೇ ಒಂದು ಜಾಗ ಇದೆ ಹಾರ ಅಂತೇಳಿ ಕೊಕ್ಕಡದಲ್ಲಿ, ಅಲ್ಲಿನ ಒಂದು ಫ್ಯಾಮಿಲಿ ಇವರ ಒಂದು ಕಿರುಕುಳಕ್ಕೆ ಬಿಟ್ಟು ಹೋದರು. ಅವ್ರದ್ದು ಒಂದು ಹೆಣ್ಣು ಒಂದು ಗಂಡು, ಅವರು ಇದೇ ಕಿರುಕುಳಕ್ಕೆ ಬಿಟ್ಟು ಹೋದರು. ನನಗೆ ಅದೊಂದು ಮಾಹಿತಿ ನನ್ನ ಕಿವಿ ಗಮನಕ್ಕೆ ಬಂದ ತಕ್ಷಣವೇ ನಮಗೂ ಬೇಡ, ನಮಗೆ ನೆಂಟರಿಷ್ಟು ಬರಲಿಕ್ಕಿಲ್ಲ, ಅಪ್ಪ ಅಮ್ಮ ಬರಲಿಕ್ಕಿಲ್ಲ. ಐದು ವರ್ಷ ಸರ್, ಐದು ವರ್ಷ ಆ ಜಾಗದಲ್ಲಿದ್ದೀವಿ, ಯಾರು ಸಹ ಅಲ್ಲಿ ಬರಲಿಕ್ಕಿಲ್ಲ. ಬಂದರೆ ನನ್ನ ಜಾಗ ಬರಲಿಕ್ಕಿಲ್ಲ. ಆರ್ಡ್ರ್ ಕಾಪಿ ನಾವು ರಾಜ್ಯಪಾಲರನ್ನ ಒಂದು ಯಾರು ಮುಖ್ಯಮಂತ್ರಿ ನೋಡ್ಲಿಕ್ಕೆ ಒಂದು ಆರ್ಡ್ರ್ ಕಾಪಿ ತಂದ್ರೆ ಆ ಥರ ಅವರಿಗೆ ಬೇಕು. ಇಲ್ಲಾಂದ್ರೆ ನಾಳೆ ಬರ್ತೀವಿ ಅಂದರೆ ಇವತ್ತು ಹೇಳಬೇಕಂತೆ. ಹಾಗಾದ್ರೆ ಜೀವ ಹೋಗೋದು ನಾಳೆ ಹೋಗೋದು ಇವತ್ತು ಹೇಳಲಿಕ್ಕಾಗ್ತದೆ, ಇವತ್ತು ಹೋಗೋ ಜೀವ ನಾಳೆ ಹೇಳಲಿಕ್ಕಾಗ್ತದ? ಹಾಗಲ್ಲ, ನಮ್ಮನ್ನು ತುಂಬ ಟಾರ್ಚರ್ ಕೊಟ್ಟಿದ್ರು. ಜೈಲು, ಸೆಂಟ್ರಲ್ ಜೈಲು ಥರ ನಮ್ಮನ್ನೊಂದು ಕಡ ಓಟ್ ಹಾಕ್ತಿದ್ರೆ ಅವನು ಗೆಲ್ಲಲ್ವ? ಎರಡು ವರ್ಷ ಓಟೇ ಹಾಕಲಿಲ್ಲ ನಾವು. ಯಾಗ ನಾವು ಆ ಜಾಗ ಬಿಟ್ಟು ಈಚೆ ಬಂದ್ವಿ, ಆವತ್ತಿಂದ ನನಗೆ ಮರು ದಿವಸದಿಂದ ಈ ಕೇಸು ಪಿಟಿನಾಗಿದೆ. ಎಲ್ಲಿಗೆ? ಹೈಕೋರ್ಟಿಗೆ ಹೋಗಿದೆ. ಈಗ ಮಾಹಿತಿ ಸಿಕ್ಕಿದೆ, ಇದು ಅಶೋಕ ಆಚಾರ್ಯ ಅಲ್ಲ, ಶ್ರೀಕಾಂತ ಆಚಾರ್ಯ ಅಂತೇಳಿ. ಇಲ್ಲೇ ಇದೇ ಜಾಗದಲ್ಲಿ ನನಗೆ ಕೊಟ್ಟ ಪಾ ನನ್ನ ಅಪ್ಪನಿಗೆ ಕೊಟ್ಟ ಪಾರ್ಟಿಗೆ ಅವರಿಗೆ ಕೊಟ್ಟ ಜಾಗ ಉಂಟು. ಅವನು ಅವರಲ್ಲಿ ಇಪ್ಪತ್ತೈದು ಲಕ್ಷದ ಎಷ್ಟಾರಂತೀನಿ, ನನಗೆ ಅದು ಬೇಡ. ಆದರೆ ಇವತ್ತು ನನಗಾಗಿದ್ದ ಅನ್ಯಾಯ ಅಲ್ಲ ಇದು, ನನ್ನ ಅಪ್ಪನಿಗೆ ಒಡ ಹುಟ್ಟಿದ ಅಪ್ಪ ಅಮ್ಮನ ಒಂದು ಗರ್ಭದಲ್ಲಿ ಮಕ್ಕಳು ಒಂದು ಗರ್ಭಪಾತ ಆದಾಗ ಎಷ್ಟು ನೋವಾಗ್ತದೋ ಅಷ್ಟು ನೋವಾಗಿದೆ ನಮಗೆ. ನಮಗೆ ನ್ಯಾಯ ಬೇಕು. ತಹಸೀಲ್ದಾರರು ಕಾಲಿಗೆ ಬಿದ್ದಿದ್ದಕ್ಕೆ ಅವ್ರು ಹೇಳಿದ್ರು, ನೀವು ಊರು ಬಿಟ್ಟು ಬಂದದ್ದು ಯಾಕೆ? ನಿಮ್ಮ ಊರು ಯಾವುದು? ಚಿತ್ರದುರ್ಗ. ಅಲ್ಲಿಂದ ಇಲ್ಲಿಗೆ ಯಾಕೆ ಊರು ಬಿಟ್ಟು ಬಂದವರು ಬದುಕಲಿಕ್ಕಿಲ್ವಾ? ಯಾಕೆ ಬಂದ್ರ? ಇದು ಸರ್ಕಾರಿ ಜಾಗ, ಸರ್ಕಾರದಲ್ಲಿ ನಮಗೆ ಹಕ್ಕಿಲ್ವಾ ಜೀವನ ಮಾಡಲಿಕ್ಕೆ?
ನಿಮಗೆ ಯಾಕೆ ಟಾರ್ಗೆಟ್ ಮಾಡಿದ್ರು ನಿಮ್ಮ ನಿಮ್ಮನ್ನೇ?
ನಮ್ಮನ್ನೇ ಟಾರ್ಗೆಟ್ ಮಾಡಲಿಕ್ಕೆ ಇದೆ. ನಾನು ಆ ಜಾಗದಿಂದ ಹೊರಗೆ ಬಂದ ಒಂದು ಕಾರಣ, ಇವಳೆಲ್ಲೂ ಬದುಕಬಾರ್ದು. ಅವರು ಹೇಳಿದ್ರು ನನಗೆ, ಹೊರಗೆ ಬರೋದು ಐದು ನಿಮಿಷ ಮುಂಚೆ ಹೇಳಿದ್ರು, ನನ್ನ ಜಾಗ ಬಿಟ್ಟರೆ ನಿಮ್ಮನ್ನು ಅನ್ನ ತಿನ್ನಲಿಕ್ಕೆ ಬದುಕೋಕ್ಕೆ ನಾನು ಬಿಡಲ್ಲ ಅಂತ ಎ ಸಿ ಕುರಿಯನ್ ಹೇಳಿದ್ರು. ಇವತ್ತು ಅದೇ ಮಾಡ್ತಿದ್ದಾರೆ ಲೈಂಗಿಕ ಜೋರ್ಜನ. ನಮಗೆ ಹೆಣ್ಮಕ್ಳೇ ಹೋಗಬೇಕು ಚಹಾ ಕೊಡ್ಲಿಕ್ಕೆ, ನಮಗೆ ಕೈ ಮೈ ಮುಟ್ಟ, ನಮಗೆ ನಮ್ಮ ಗಂಡನಲ್ಲಿ ಹೇಳಿ, ನಮ್ಮ ಗಂಡ ಒಂದೇ ಇದಕ್ಕೆ ಜಗಳ ಮಾಡಲಿಕ್ಕೆ ನಮಗೆ ಶಕ್ತಿ ಇಲ್ಲ. ಒಂದೇ ನಾವು ನಮ್ಮ ಪಾಡಿಗೆ ನಾವು ಹೊರಗೆ ಬಂದ್ವಿ. ಆ ಒಂದೇ ಕಾರಣಕ್ಕೆ ಇವತ್ತು ನನ್ನ ಮೇಲೆ ಇಷ್ಟೊಂದು ಟಾರ್ಚಲ್ಲು. ಇಲ್ಲಾಂದ್ರೆ ನನಗೆ ಅಶೋಕಾಚಾರ್ಯ ಆಗಲಿ ಇನ್ನೊಬ್ಬ ಆಗಲಿ ನಮಗೆ ಇಲ್ಲ. ಇವರು ಬಂದು ಇವರು ಪಾಡಿಗೆ ಇವರು ಜಾಗ ಮಾಡಿದ್ರು. ಎಲ್ಲಿ ಮಗಳು ತಂದೆ ಮನೆಗೆ ಹೋದ್ರೆ ನನ್ನ ತೋಟಕ್ಕೆ ಜನ ಇಲ್ಲ. ಒಂದೇ ಕಾರಣಕ್ಕೆ ಇದುವರೆಗೆ ತ ನಿಜಾಗ್ಲಿ ಮಣ್ಣು ಮುಟ್ಟಿ ಹೇಳ್ತೀನಿ ಸರು, ಅವನು ಜೀವಮಾನದಲ್ಲಿ ಅವನಿಗೂ ಒಂದು ಹೆಣ್ಣುಂಟು ಒಂದು ಗಂಡುಂಟು, ಉದ್ಧಾರ ಆಗ್ಲಿಕ್ಕಿಲ್ಲ. ಅವ್ರ ಹೆಂಡತಿ ಮಕ್ಕಳು ಸರ್ವನಾಶ ಆಗಿ ಹೋಗ್ತಾರೆ ಸರ್. ಇದು ಮಾತ್ರ ಸತ್ಯ. ನನ್ನ ಅಪ್ಪ ಅಮ್ಮನ ಕಣ್ಣೀರು ಅವನಿಗೆ ಬಡ್ದೆ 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 ಬಡಿಯುತ್ತೆ ಸರ್, ಸತ್ಯಾಗ್ಲೂ ಬಡಿಯುತ್ತೆ ಸರ್. ನಾನು ಬಿಡ್ಲಿಕ್ಕಿಲ್ಲ. ಇದು ಇವತ್ತು ಇಲ್ಲಿ ಹೋರಾಟ ಅಲ್ಲ, ನಾಳೆ ಕಡಬ ಪಂಚಾಯತಿ ಎದುರಿಗೂ ಹೋರಾಟಕ್ಕೆ ಧರಣಿ ಕುತ್ತೇ ಕೂರ್ತೀನಿ. ನಾಡ್ದು ನಾನು ಇಲ್ಲಿ ರೋಡ್ ಬ್ಲಾಕ್ ಮಾಡ್ತೀನಿ, ಬಿಡೋದಿಲ್ಲ. ನನಗೆ ನ್ಯಾಯ ಕೊಡಿ. ನನ್ನ ಅಪ್ಪ ಅಮ್ಮನ ಜಾಗ ಹೇಗೆ ಅನ್ಯಾಯ ಮಾಡಿ ಡಮಾಶು ಮಾಡಿದ್ರು. ಈಗ ಕಟ್ಸಿ ಕೊಡ್ತಾರ ಇಲ್ಲ ಜಾಗ ಕೊಡ್ತಾರ?
ಕಟ್ಸು ಕೊಡೋವರೆಗೆ ನಾನು ಬಿಡ್ಲಿಕ್ಕಿಲ್ಲ. ಇಲ್ಲ ತಹಸೀಲ್ದಾರ್ ಮನೆಗೆ ಹೋಗಿ ಕೂರ್ತೇನೆ, ಆಫೀಸಿಗೆ ಹೋಗ್ಬಾರ್ದು ಸರ್, ನಾವು ಮನೆಗೆ ಹೋಗ್ಬೇಕು, ಅವ್ರ ಹೆಂಡತಿ ಮಕ್ಳು ಮುಂದೆ ಕೂರ್ಬೇಕು. ಆಗ ಕಷ್ಟ ಏನಂತ ಅವ್ರಿಗೆ ಗೊತ್ತಾಗ್ಬೇಕಲ್ಲ ಸರ್, ನಮ್ಮ ಕಷ್ಟ ಹೇಗೆ ಅಂತ ಅವ್ರಿಗೆ ಗೊತ್ತಾಗ್ಬೇಕು. ನಾವು ಮುನ್ನೂರು ರೂಪಾಯಿ ಕೆಲ್ಸಕ್ಕೆ ಹೋಗೋದು, ಅವರಿಗೆ ಲಕ್ಷ ಲಕ್ಷ ಸಂಬಳ ಬರ್ತದೆ, ಇಂಬಳ ಬರ್ತದೆ, ನಮಗೆ ಅದು ಬೇಡ. ನನಗೆ ಒಂದ್ ದಿವಸ ಕೆಲ್ಸಕ್ಕೆ ಬರಲಿ, ನಮ್ಮ ಕಷ್ಟ ಏನು, ನಮ್ಮ ಬೆವರು ನೀರು ಅಂತ ಅವರಿಗೆ ಗೊತ್ತಾಗ್ತದೆ ಸರ್. ಬರಬೇಕು. ನಾಳೆ ನಾನು ಅಲ್ಲಿ ಬಂದೇ ಬರ್ತೀನಿ. ನನ್ನ ಜನ ಅಕ್ಕಪಕ್ಕ ನೆರೆಹೊರೆ ಸಹಾಯ, ಅಕ್ಕಪಕ್ಕದವರ ಬಾಂಧವ್ಯ ಸಹಾಯದಿಂದ ನನ್ನ ಹೋರಾಟಕ್ಕೆ ನಾನು ನಿತ್ಯ ನಿಲ್ತೀನಿ ಸರ್. ನ್ಯಾಯಕ್ಕಾಗಿ ಎಲ್ಲರಿದ್ದೀವಿ. ತಹಸೀಲ್ದಾರ್ಗೆ ಅನ್ಯಾಯ ಯಾಕೆ ಮಾಡಕ್ಕೆ ಬಂದಿದ್ದಕ್ಕೆ ನಾವು ಧಿಕ್ಕಾರ ಆಗ್ತೀವಿ. ತಹಸೀಲ್ದಾರ್ಗೆ ಧಿಕ್ಕಾರ, ತಹಸೀಲ್ದಾರ್ಗೆ ಧಿಕ್ಕಾರ.
ಸ್ನೇಹಿತರೆ ನಮಸ್ಕಾರ, ನನ್ನ ಹೆಸರು ವೇಣುಗೋಪಾಲ್ ಅಂತ. ಮುಂಜಾನೆ ಬೆಳಗ್ಗೆ ಏಳು ಗಂಟೆಗೆ ಈ ಕಾಪಿ ಮನೆ ಬಾಗಿಲು, ಕೋಕ್ರಾಡಿ ಗ್ರಾಮ, ಕಡಬ ತಾಲೂಕು, ಇಲ್ಲಿ ಒಂದು ಮುತ್ತುಸ್ವಾಮಿ ಮತ್ತು ರಾಧಮ್ಮ ಅಂತ ದಂಪತಿಗಳು ಹದಿಮೂರು ವರ್ಷದಿಂದ ಇದೇ ಮನೆ ಇಲ್ಲೇ ವಾಸ ಮಾಡ್ತಾಯಿದ್ರು. ಪಕ್ಕದಲ್ಲಿ ಅಲ್ಲಿ ಒಂದು ಸಣ್ಣ ಗುಡಿಸ್ಲಾಕೊಂಡು ಜೀವನ ಮಾಡ್ತಾಯಿದ್ರು. ಅದು ಮಳೆ ಬಂದಾಗ ಸೋರ್ತಿತ್ತು, ಬಿಸಿಲಿಗೆಲ್ಲ ತಡೀತಾ ಇರಲಿಲ್ಲ. ಹಾಗಾಗಿ ಒಂದು ಸಾಲ ಸೂಲಿ ಮಾಡಿಕೊಂಡು ಪಾಪ ಒಂದು ಸಣ್ಣ ಮನೆ ನಿರ್ಮಾಣ ಮಾಡ್ಕೊಂಡಿದ್ರು. ಒಂದು ಎಂಟತ್ತು ಲಕ್ಷ ಖರ್ಚಾಗಿತ್ತು ಅದಕ್ಕೆ. ಮನೆ ನಿರ್ಮಾಣ ಮಾಡಿಕೊಂಡು ವಾಸ ಮಾಡ್ತಾಯಿದ್ರು. ಬಹುತೇಕ ಒಂದು ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಿಂದ ಅವ್ರ ಮನೆ ನಿರ್ಮಾಣ ಮಾಡ್ಕೊಂಡು ಇಲ್ಲಿ ತನಕ ಇರ್ತಾಯಿದ್ರು. ಏ ಅವ್ರಿಗೆ ನೋಟಿಸು ಇಶ್ಯೂ ಮಾಡ್ದಿರ, ಜಾರಿ ಮಾಡ್ದಿರ, ಏಕಾಏಕಿಯಾಗಿ ನೋಟಿಸ್ ಜಾರಿ ಮಾಡಿರೋದು ಮಗಳಿಗೆ. ಸೊ ಮಗಳಿಗೂ ಆ ಮನೆಗೂ ಸಂಬಂಧ ಇಲ್ಲ. ಇಲ್ಲಿ ಮುತ್ತುಸ್ವಾಮಿ ಮತ್ತು ರಾಧಮ್ಮನವರು ಇಲ್ಲಿ ಜೀವನ ಮಾಡ್ತಾ ಇದ್ದಿದ್ದು. ಅವ್ರ ಮನೆಗೆ ಏಕಾಏಕಿಯಾಗಿ ಮುಂಜಾನೆ ಏಳು ಗಂಟೆಗೆ ಬಂದು ತಹಶೀಲ್ದಾರು ಮತ್ತು ಕೋಕ್ರಾಡಿ ಪಂಚಾಯಿತಿ ಸೆಕ್ರೆಟ್ರಿ, ವಿ ಎ, ಒಂದಷ್ಟು ತಂಡ, ಯಾರು ಈ ಬೆಸ್ಕ ಮೆಸ್ಕಾಮ್ನ ಒಂದು ಜೆ ಇ, ಇಷ್ಟೂ ಜನ ಬಂದು ಏಕಾಏಕಿಯಾಗಿ ಪಾಪ ಅವರು ಊಟಕ್ಕೆ ಅಂತ ಒಂದು ಊಟ ಮಾಡ್ಕೊ ಒಂದು ಅಡುಗೆ ವ್ಯವಸ್ಥೆ ಮಾಡ್ಕೊತಾ ಇದ್ರೆ ಹಾಗೇನೆ ಬಂದು ತೆಗೆದೆಲ್ಲ ಹೊರಗಡೆ ಬಿಸಾಕಿ ಅವ್ರು ಕೇಳ್ಕೊತಾ ಇದ್ದಾರೆ, ಸ್ವಾಮಿ ನಾನು ಕಷ್ಟಪಟ್ಟು ದುಡ್ಕೊಂಡು ಮನೆ ನಿರ್ಮಾಣ ಮಾಡ್ಕೊಂಡಿದ್ದೀನಿ, ನನಗೆ ಒಂದಷ್ಟು ಸಮಯ ಕೊಡಿ, ಆ ಶೀಟ್ ತೆಗಿತೀನಿ, ಒಂದಷ್ಟು ಕಂಬಿ ತೆಗಿತೀನಿ, ನಾನು ವ್ಯವಸ್ಥೆ ಮಾಡ್ಕೊತೀನಿ ಅಂತಂದ್ರು ಅವಕಾಶ ಕೊಡ್ದಿರ ಪಾಪ ಅವರು ಮುದುಕರು ಅಂತ ಗೋ ನೋಡ್ದಿರ, ವಯಸ್ಸಾಗಿ ವೃದ್ಧರು ಅಂತ ನೋಡ್ದಿರ ಅವ್ನು ಏಕಾಕಿ ಹೊರಗಡೆ ಹಾಕಿ ಅವ್ರನ್ನ ಮನೆ ಪೂರ್ತಿ ಡೆಮೊಲೇಷನ್ ಮಾಡಿದ್ದಾರೆ. ಆ ತಹಶೀಲ್ದಾರ್ಗೆ ಮಾನವೀಯತೆ ಇದೆಯಾ? ಅವನೊಬ್ಬ ಮನುಷ್ಯನೇನಾ? ಜನಸಾಮಾನ್ಯ ರಕ್ಷಣೆಗಾಗಿ ಇದಾನ ಅವನು, ಅಥವಾ ಈ ದುಡ್ಡಿರೋಂಥವ್ರು ಹೇಳ್ದ ಕೂಡಲೇ ಬಂದು ಕೆಲಸ ಮಾಡುವಂಥ ಗುಲಾಮನ ಅವನು? ನಾವು ಇದನ್ನು ಪ್ರಶ್ನೆ ಮಾಡ್ತಾ ಇದ್ದೀವಿ. ನಾವು ನಾಳೆ ಉಗ್ರ ಹೋರಾಟ, ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ಅವನು ಸಸ್ಪೆಂಡ್ ಆಗಬೇಕು, ಇಲ್ಲ ಇವ್ರಿಗೆ ನ್ಯಾಯ ಸಿಗಬೇಕು, ಅಷ್ಟು ಮಾಡಲೇಬೇಕು. ನಾಳೆ ತಹಶೀಲ್ದಾರ್ ಕಚೇರಿ ಮುತ್ತಿಗೆ ಹಾಕ್ತೀವಿ. ಇಲ್ಲಿ ಬೆಳಗ್ಗೆ ಅವನು ಮಾಡ್ತಿರೋದೇ ಅಲ್ಕ ಕೆಲಸ, ಅವನಿಗೆ ಬಂದೋಬಸ್ತಿಗೆ ಅಂತ ಈ ಉಪ್ಪಿನಂಗಡಿ ಪೊಲೀಸ್ ಸ್ಟೇಷನ್ ಕಡೆಯಿಂದ ಒಂದಷ್ಟು ಜನ ಬಂದಿದ್ದಾರೆ. ಸೊ ಇವಾಗ ಹೋಗ್ಬಿಟ್ಟು ಅಲ್ಲಿ ನಾವು ಎಫ್ ಐ ಆರ್ ಮಾಡಿಸ್ಬೇಕು, ಕಂಪ್ಲೇಂಟ್ ಮಾಡಬೇಕು ಅಂತ ಹೋಗಿದ್ರೆ ಸಬ್ ಇನ್ಸ್ಪೆಕ್ಟ್ರು ಬರಲೇ ಇಲ್ಲ. ನಾವು ಮಧ್ಯಾಹ್ನ ಎರಡು ಗಂಟೆಗೆ ಹೋಗಿದ್ದೀವಿ, ನಾಲ್ಕೂವರೆ ತನಕ ವೆಯ್ಟ್ ಮಾಡಿದ್ವಿ, ಬರಲೇ ಇಲ್ಲ. ಕೊನೆಗೆ ಕಾಮನ್ ಆಗಿ ಮಾಮೂಲಿಯಾಗಿ ಒಂದು ಕಂಪ್ಲೇಂಟ್ ಕೊಟ್ಟು ಒಂದು ಅಕ್ನಾಮೆಂಟ್ ತೊಗೊಂಡು ಬಂದಿದ್ದೀವಿ. ನಾಳೆ ಇದ್ರ ಸಲುವಾಗಿ ನಾವು ಖಂಡಿತ ತಹಶೀಲ್ದಾರ್ ಕಚೇರಿನ ಮುತ್ತಿಗೆ ಹಾಕ್ತೀವಿ, ಅಲ್ಲಿ ಹೋರಾಟ ಮಾಡ್ತೀವಿ, ಇವ್ರಿಗೆ ನ್ಯಾಯ ಒದಗಿಸ್ಕೊಟ್ಟೆ ಕೊಡ್ತೀವಿ.